ವಿಘ್ನಗಳನ್ನ ಮೆಟ್ಟಿದ ಮಹಾತಾಯಿ, ಸಮಾಜಕ್ಕೆ ನನ್ನಿಂದ ಸತ್ಕಾರ್ಯ ಆಗಬೇಕೆಂಬ ಹೆಬ್ಬಯಕೆ, ಹಿಡಿದ ಕೆಲಸ ಪೂರ್ತಿ ಮಾಡುವ ಅಚಲವಾದ ಹಠ, ಕೆಲಸಕ್ಕೆ ಅಡ್ಡಿಯಾಗದಿರಲಿ ಎಂಬ ಹಂಬಲ. ಅಂದ ಹಾಗೆ ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಸಾಹಸಿ ಮಹಿಳೆಯ ಸಾಮಾಜಿಕ ಕೆಲಸಕ್ಕೆ ಮತ್ತೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೀಗಾಗಿ ಕಂಡ ಕನಸನ್ನ ನನಸಾಗಿಸೋದಕ್ಕೆ ಗಟ್ಟಿಗಿತ್ತಿ GowriNaik ಅವರಿಗೆ ಎಲ್ಲಿಲ್ಲದ ಉತ್ಸಾಹ. ಹೌದು, ಉತ್ತರ ಕನ್ನಡ ಜಿಲ್ಲೆಯ Sirsi ತಾಲೂಕಿನ ಗಣೇಶ್ ನಗರದ ನಿವಾಸಿ ಆಗಿರುವ ಗೌರಿ ನಾಯ್ಕ ಅವರ ಸಾಮಾಜಿಕ ಕೆಲಸಕ್ಕೆ ಮತ್ತೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸಲು ಕಂಡಿದ್ದ ಕನಸು ಇದೀಗ ಹತ್ತಿರವಾಗುತ್ತಿದೆ. ಈ ಮೊದಲು ಸಾಮಾಜಿಕ ಕಾರ್ಯಕ್ಕೆ ಕೈ ಹಾಕಿದಾಗ ಅಧಿಕಾರಿಗಳು ಸರ್ಕಾರಿ ಜಾಗ ಎಂಬ ನೆಪ ಒಡ್ಡಿ ಅಡ್ಡ ಹಾಕಿದ್ರಿಂದ ಗೌರಿ ನಾಯ್ಕ ಕಷ್ಟ ಅನುಭವಿಸಬೇಕಾಯಿತು. ಆದರೆ ಟಿವಿ ನೈನ್ನಲ್ಲಿ ವಿಸ್ತೃತ ವರದಿಯಿಂದ ಎಚ್ಚೆತ್ತ ಸಂಸದ ಅನಂತಕುಮಾರ್ ಹೆಗಡೆ ಅವರು ಸ್ಥಳಕ್ಕೆ ಬಂದು ಮಹಿಳೆಗೆ ಧೈರ್ಯ ತುಂಬಿದ್ರು. ಬಾವಿ ತೋಡುವ ಕೆಲಸ ಮುಂದುವರಿಸುವುದಕ್ಕೆ ಜಿಲ್ಲಾಧಿಕಾರಿಯಿಂದ ಅನುಮತಿಯನ್ನ ಕೊಡಿಸಿದ್ರು. ಈ ಕುರಿತು ಗೌರಿ ನಾಯ್ಕ ಹೇಳಿದ್ದು ಹೀಗೆ.
ನಮ್ಮದಲ್ಲ ಅದು, ನನಗೆ ಯಾವ ಕಿರಿಕಿರಿ ಆಗಲಿಲ್ಲ.
ಹ್ಞೂ ಹ್ಞೂ
ಇದು ಕಲ್ಲು ನಾಲ್ಕು ಹಾಸು ಬಂತು ಕಲ್ಲು, ಕೆಳಗೆ ಹೋದ್ಮೇಲೆ ಎರಡು, ಮೇಲೆ ಎರಡು.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಕಿರಿಕಿರಿನೇ ಆಯಿತು, ಏನು ಮಾಡೋದು, ಮಾಡಲೇಬೇಕಲ್ಲ, ಹಿಡಿದ ಕೆಲಸ ಬಿಡೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಮಾಡ್ತಾಯಿದ್ದೇನೆ. ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದೇನೆ.
ಓಕೆ.
ಅವರು ಅನಂತಕುಮಾರ್ ಅವರು ಬಂದು, ನಿಮ್ಮ ಮಾಧ್ಯಮದವರೆಲ್ಲ ಬಂದು ಎಲ್ಲ ನನ್ನ ಸುಸೂತ್ರ ಮಾಡಿಕೊಟ್ರಲ್ಲ, ಅದಕ್ಕೆ ಮಾಡ್ತಾಯಿದ್ದೇನೆ.
ಹ್ಞೂ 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 ಹ್ಞೂ
ಎಂತ ಇನ್ನೇನು ನೋಡಬೇಕು.
ಓಕೆ.
ಇನ್ನು ನಿನ್ನೆ ಪರವಾನಗಿ ಸಿಗ್ತಾ ಇದ್ದಂತೆ ಗೌರಿ ನಾಯ್ಕಗೆ ಎಲ್ಲಿಲ್ಲದ ಖುಷಿಯಾಗಿತ್ತು. ಇಂದು ಬೆಳಗ್ಗೆ ಆರು ಗಂಟೆಗೆ ಬಾವಿ ತೋಡುವ ಕೆಲಸವನ್ನ ಮುಂದುವರಿಸಿದರು. ಸುಮಾರು ಮೂವತ್ತು ಅಡಿಗೂ ಹೆಚ್ಚು ಆಳವಾದ ಬಾವಿ ತೋಡಿರುವ ಗೌರಿಯವರು ಅದರಲ್ಲಿ ಇಳಿದು ಹತ್ತುವುದನ್ನ ನೋಡಿದ್ರೆ ಎಂತವರಿಗೂ ಅಚ್ಚರಿಯಾಗುತ್ತೆ. ಸುಮಾರು ಅರವತ್ತು ಅಡಿಗೆ ನೀರು ಸಿಗುವ ವಿಶ್ವಾಸದಲ್ಲಿರುವ ಗೌರಿ ನಾಯ್ಕ ತಮ್ಮ ಸಾಮಾಜಿಕ ಕಾರ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂತ ಮನವಿಯನ್ನ ಮಾಡಿಕೊಂಡ್ರು.
ಹತ್ತು ದಿನ ಹೋಗ್ಬೋದು, ಐದು ದಿನವೂ ಹೋಗ್ಬೋದು, ಹೇಳೋಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಬೇಕಲ್ಲ ನಾನು, ಹೌದಾ?
ಓಕೆ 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 ಓಕೆ. ಅಂದರೆ ಹಸಿ ಮಣ್ಣು ಈ ರೀತಿಯಾಗಿ ಏನಾದರೂ ಹತ್ತಾ ಇದೆನಾ ಏನು ಅಂತ ಅಂದು?
ಅದೇ ಹಸಿ ಮಣ್ಣು ಬರ್ತಾಯಿದೆ.
ಹ್ಞೂ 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 ಹ್ಞೂ
ಇವತ್ತೆರಡು ಜನರು ಬರ್ತಾರೆ, ಹೌದು ಟೈಮ್ ತಗೊತಾರೆ ಅವರು.
ಹ್ಞೂ ಹ್ಞೂ
ಹತ್ತು ಗಂಟೆ ಬಂದರು ಬಂದರು, ನಾನಿಲ್ಲ ಆರು ಗಂಟೆ ಬಂದೇನೆ ಅಂತ ಮಾಡ್ತಾರೆ.
ಹ್ಞೂ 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 ಓಕೆ ಓಕೆ ಓಕೆ. ಅಂದರೆ ಜನ ಬರಲಿ ಬಿಡಲಿ, ನಿಮ್ಮ ಕೆಲಸ ಅಂತೂ ನೀವು ಇದನ್ನ ಮಾಡಿಸ್ಬೇಕಂತ ಮಾಡ್ತಾ ಇದ್ದೀರಾ.
ನನ್ನ ಕೆಲಸ ನಾನು ಮಾಡ್ತೇನೆ. ಹೌದು ಹೌದು, ಬಂದರೆ ಆಯಿತು, ಬರದಿದ್ರೆ ನಾನು ಮಾಡೋದು ಮಾಡ್ತಾ ಹೋಗ್ತೇನೆ.
ಹ್ಞೂ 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 ಓಕೆ. ಏನಾದರೂ ಅಧಿಕಾರಿಗಳು ಮತ್ತೆ ಏನಾದರೂ ನಿಮಗೆ ಬಂದುಬಿಟ್ಟು ಅಥವಾ ಇಲ್ಲಿರುವಂಥ ಇವರು ಅಂಗನವಾಡಿ ಕಾರ್ಯಕರ್ತೆಯರು ಯಾರಾದರೂ ನಿಮಗೆ ಏನಾದರೂ ವಿರೋಧ ವ್ಯಕ್ತಪಡಿಸಿದ್ರ ಮತ್ತೇನಾದರೂ ಮಾಡಿದ್ರೆ?
ಯಾರು ಬೇಕಾದ್ರೂ ಬರಲಿ, ಹಿಡ್ದಿದ್ದು ಬಿಡಲ್ಲ. ಈ ಈಗೇನು ಮಾಡಲಿಲ್ಲ, ಇವತ್ತಿಂದ ಶುರು ಮಾಡಿದ್ದೀನಿ. ನಿನ್ನೆ ಬೇಡ ಅಂತ ಹೇಳಿದರು, ಈಗ ಯಾರು ಬಂದರೂ ಬಿಡಲ್ಲ, ಮಾಡೋದೇ.
ಹ್ಞೂ.
ಒಟ್ಟಿನಲ್ಲಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ನೀರಿನ ದಾಹವನ್ನ ನೀಗಿಸುವುದಕ್ಕೆ ಮುಂದಾಗಿರುವ ಗಟ್ಟಿಗಿತ್ತಿ ಮಹಿಳೆಗೆ ಮೊದಲ ಜಯ ಸಿಕ್ಕಂತಾಗಿದೆ. ಹೀಗಾಗಿ ಮಕ್ಕಳಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹರಿಸುವ ಅವರ ಕನಸು ನನಸಾಗಲಿ ಎಂಬುವುದೇ ನಮ್ಮೆಲ್ಲರ ಆಶಯ.